ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ, welcome back to Drishtikon channel. Already ನೀವು ದೇವಸ್ಥಾನದ ಪಿಕ್ಚರ್ನ ನೋಡಿದಿರಿ ಅನ್ಕೊಳ್ತೀನಿ. ನಾವು ಈಗ ಆಶೀರ್ವಾದ ತಗೊಳಕ್ ಬಂದಿಲ್ಲ ವೀಕ್ಷಕರೇ. ಅದೇ ತರ ಸಾರ್ವಜನಿಕರಿಗೆ ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀವಿ. ಏನಕ್ಕೆ ಅಂತ ಹೇಳ್ತೀನಿ, ಅದಾದ ನಂತರ ನಮ್ಮ ಅರ್ಚಕರ ಜೊತೆ ನಾನು ಮಾತಾಡಿಸ್ತೀನಿ. ವೀಕ್ಷಕರೇ, ಇಲ್ಲಿ ನೋಡಿ, ಇಲ್ಲಿ ಹೈ ಮಾಸ್ಕ್ ಲೈಟ್ ಅಲ್ಲಿದೆ. ಆ ಹೈ ಮಾಸ್ಕ್ ಲೈಟ್ ಒಂದು ರೇಡಿಯಸ್ ನ ಕವರ್ ಆಗ್ತಾ ಇಲ್ಲ. ಏನಕ್ಕೆ ರೇಡಿಯಸ್ ಕವರ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಅಲ್ಲಿ ಯಾವಾಗ ಯಾವಾಗ್ಲೂ ಬ್ಲಿಂಕ್ ಆಗುತ್ತೆ ಆ ಲೈಟ್. ಅಲ್ಲಿ ಲೈಟು ಅಲ್ಲಿಗೆ ಬರ್ತಾ ಇದೆ ಹೊರತು ಆ ಸೆಕ್ಷನ್ ಇಂದ ಬಿಟ್ಟು ಈ ಕಡೆಗೆ ಬರ್ತಾ ಇಲ್ಲ. ನಾವ್ ಎಲ್ಲಿದೀವಿ ಅಂತ ಹೇಳಿದ್ರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು, ರೈಲ್ವೆ ಸ್ಟೇಷನ್ ಎದುರುಗಡೆ ಇದೀವಿ, ಸಿಟಿ ಸೆಂಟ್ರಲ್ ಇದೀವಿ. ಸಿಟಿ ಸೆಂಟರ್ ನ ಮುಂದ್ಗಡೆ ದೇವಸ್ಥಾನ, ಆಂಜನೇಯನ ದೇವಸ್ಥಾನ ಇದೀವಲ್ಲ, ಅಲ್ಲೇ ಇರೋದು. ಸೊ ಅಲ್ಲಿ ಲೈಟು ಇಲ್ಲಿಗೆ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ನಾವು ಯಾವ ಪರಿಸ್ಥಿತಿಲಿ ಇದೀವಿ ಸಿಟಿ ಸೆಂಟ್ರಲ್ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಮುನ್ಸಿಪಾಲಿಟಿ ಅವರು ಕೋರ್ಕೊಳ್ತಾ ಇರೋದು ಇದೇನಿದೆ ಅದನ್ನ ಸ್ವಲ್ಪ ಕೇರ್ ತಗೊಂಡು ರೆಡಿ ಮಾಡ್ಕೊಳ್ಳಿ. ಅದಾದ್ಮೇಲಿಂದ ಇಲ್ಲಿ ಟ್ರಾಫಿಕ್ ಏನಿದೆ, ಆ ಟ್ರಾಫಿಕ್ ಲೈಟ್ ಬಂದ್ರೆ ಮಾತ್ರ ಲೈಟು ಅಂತ ಕಾಣಿಸುತ್ತೆ, ಇನ್ನು ದೇವಸ್ಥಾನದ ಲೈಟ್ ಆನ್ ಆದ್ರೆ ಮಾತ್ರ ಲೈಟು ಈ ಬೀದಿಗೆ ಅಂತ ಕಾಣಿಸುತ್ತೆ. ಹಾಗಾಗಿ ದಯವಿಟ್ಟು ಅರ್ಚಕರ ಜೊತೆ ಏನಿದೆ ಅದನ್ನು ಮಾತಾಡೋಣ, ನೋಡೋಣ ಬನ್ನಿ. ಏನೋ ಒಂದ್ ಸ್ವಲ್ಪ ಸಮಸ್ಯೆ ಅನ್ನೋ ಒಂದ್ ಕೇಳ್ಪಟ್ವಿ.
ಸಮಸ್ಯೆ ಅಂತಲ್ಲ, ಬರುವಂತ ಭಕ್ತರು ಅಂದ್ರೆ ಪ್ರಯಾಣಿಕರು ಇಲ್ಲಿ ತುಂಬಾ ಓಡಾಡ್ತಾರೆ.
ಹಾ ಹಾ ಹ್ಮ್ ಹಾ
ದೇವಸ್ಥಾನಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ಆದ್ರೆ ದೇವಸ್ಥಾನದ ಹತ್ರ ಪ್ರಯಾಣಿಕರುಗಳಿಗೆ ಸಮಸ್ಯೆ, ಸಾರ್ವಜನಿಕರಿಗೆ ಸಮಸ್ಯೆ ಇದೆ.
ಸಾರ್ವಜನಿಕರಿಗೆ ಹಾ
ಏನಪ್ಪಾ ಅಂತ ಹೇಳಿದ್ರೆ, ದೇವಸ್ಥಾನ ಅಂತಂದ್ರೆ ಒಟ್ಟು ದೇವಸ್ಥಾನ, ಈ ರೈಲ್ವೆ ಸ್ಟೇಷನ್ ಹೇಗೋ ಹಾಗೆ ದೇವಸ್ಥಾನ ಕೂಡ ಈ ಹಾಸನ ಜಿಲ್ಲೆಯಲ್ಲಿ ಮತ್ತೆ ನಗರದಲ್ಲಿ ಬಹಳ ಪ್ರಸಿದ್ಧಿ ಆಗಿರುವಂತದ್ದು.
ಹೌದು
ಹಾಗಾಗಿ ಇಲ್ಲಿ ಬಹಳ ಜನ ನಿಲ್ತಾರೆ, ಅದು ಗೊತ್ತಾಗಿರೋದ್ರಿಂದ ನಾನು ತಿಳಿಸ್ತಾ ಇದ್ದೀನಿ ನೀವು ಕೇಳಿದಕ್ಕೆ.
ಹೌದು ಹೌದು ಹಾ
ಇಲ್ಲಿ ಐಮಾಸ್ಕ್ ಲೈಟ್ ಇದೆ, ಅದು ಯಾವಾಗ ಬೇಕಾವಾಗ ಆಫ್ ಆಗುತ್ತೆ, ಯಾವಾಗ ಬೇಕಾವಾಗ ಆನ್ ಆಗುತ್ತೆ.
ಹೌದು ಹಾ ಹಾ
ಅಂದ್ರೆ ಆಫ್ ಮಾಡ್ತಾರೆ ಅಂತಲ್ಲ, ಅದು ಆನ್ ಆಫ್ ಆಗಿದ್ರೆ ಎಷ್ಟೋ ದಿನಗಳಾದ್ರೂ ರೆಡಿ ಆಗೋದಿಲ್ಲ, ಅಂದ್ರೆ ಸರಿಪಡಿಸಲ್ಲ.
ಹಾ
ಯಾವಾಗ್ಲೂ ಅವ್ರಿಗೆ ಮನಸ್ಸು ಬಂದಾಗ ಸರಿ ಆಗತ್ತೆ.
ಸರಿ ಆಗತ್ತೆ.
ಮತ್ತೆ ಅಲ್ಲಿ ಮುಂದ್ಗಡೆ ನಾವೇನ್ ನೋಡ್ತಿದೀವಿ, ನೀವು ನಿಂತಿದ್ದಾಗ ಕಾಣಿಸ್ತಾ ಇತ್ತು ಆ ಜಾಗಗಳು.
ಹ್ಮ್ ಕಾಣಿಸ್ತಾ ಇತ್ತು ಹಿಂದ್ಗಡೆ ಪೋರ್ಷನ್.
ಯಾವ್ದಾದ್ರು ಗ್ರಾಮಾಂತರ ಅಂದ್ರೆ ಹೋಬಳಿ ಲೆವೆಲ್ಲಿನ ಗ್ರಾಮಗಳಿಗೆ ಹೋಗಿ ಅಲ್ಲೂ ಕೂಡ ಈಗ ಲೈಟ್ಗಳಿದೆ.
ಹ್ಮ್ ಹ್ಮ್
ಆದ್ರೆ ಅಲ್ಲಿ ಈಗ ಏನ್ ಫುಟ್ಪಾತ್ ನಲ್ಲಿರೋ ಅಂಗಡಿಗಳು, ಅದ್ರ ಲೈಟ್ ಗಳಿಂದ ಮಾತ್ರ ಅಲ್ಲಿ ಆ ಏರಿಯಾದಲ್ಲಿ ಲೈಟ್ ಇರುತ್ತೆ, ಅಷ್ಟು ಬಿಟ್ರೆ ಯಾವ್ದು ಲೈಟ್ ಇರಲ್ಲ.
ಹೌದು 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 ಹಾ ಹೌದು ಹೌದು ಹಾ district head quarters.
ಆದ್ರೆ ಇದು Hassan district head quarters,
ಇನ್ನೇನ್ ಕೆಲವು ದಿನಗಳಲ್ಲಿ ಮಹಾನಗರ ಪಾಲಿಕೆನೂ ಆಗತ್ತೆ ಆಗತ್ತೆ.
ಮಹಾನಗರ ಪಾಲಿಕೆ ಆಗತ್ತೆ ಅಂತ ಜಾಗ ಅದು, ರೈಲ್ವೆ ಸ್ಟೇಷನ್ ಇರುವಂತ ಜಾಗ.
ಹಾ ಹಾ ಹಾ
ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತರು ಓಡಾಡ್ತಾರೆ, ಬಸ್ಗಳು ಓಡಾಡುತ್ತೆ, ಪ್ರಯಾಣಿಕರು ಬಂದು ಇಳಿತಾರೆ ಬೇರೆ ಬೇರೆ ಊರಿಂದ.
ಹೌದು ಹೌದು ಹಾ ಹಾ
ಆದ್ರ ಆ ಪ್ರದೇಶ ಪೂರ್ತಿ ಕತ್ಲಾಗಿರುತ್ತೆ.
ಹಾ
ಈಗ ದೇವಸ್ಥಾನದ ಲೈಟ್ ಅನ್ನು ಒಂದ್ಸಲ ಆಫ್ ಮಾಡಿ ತೋರ್ಸುತ್ತೆ.
ಒಂದ್ಸರಿ ಆಫ್ ಮಾಡಿಸ್ತೀರಾ ಹಾಗಾದ್ರೆ?
ಇಲ್ಲಿ ಭಕ್ತರು ಬಂದವ್ರು ಹೇಳ್ತಾ ಇರ್ತಾರೆ ಆಫ್ ಮಾಡಿ ಬಂದಂತ
ಹಾ ಹಾ ಆಫ್ ಮಾಡ.
ವೀಕ್ಷಕರೇ, ಈಗ ಗುರುಗಳು ರಕ್ಷಿತ್ ಭಾರದ್ವಾಜ್ ಗುರುಗಳು ಏನ್ ಹೇಳ್ತಾ ಇದಾರೆ, ಒಂದು ಸಾರಿ ದೇವಸ್ಥಾನದ ಲೈಟ್ ನ ಆಫ್ ಮಾಡಿ ನೋಡಿ ಹೇಗೆ ಸಾರ್ವಜನಿಕ ಬೆಳಕು ಕಾಣಿಸುತ್ತೆ ಅಂತ ಹೇಳ್ತಿದ್ದಾರೆ.
ಭಕ್ತರು ಹೇಳ್ತಾ ಇರ್ತಾರೆ.
ದಯವಿಟ್ಟು. ಹಾ
ದೇವಸ್ಥಾನದ ಈಗ ಅಂದ್ರೆ ನಾನು ದೇವಸ್ಥಾನದ ಹತ್ರ ಲೈಟ್ ಇರ್ಬೇಕು ಅಂತಲ್ಲ, ದೇವಸ್ಥಾನದ ಲೈಟ್ ಈಗಿದ್ರೆ ನಾನು ಹೇಳ್ತಿರೋದು ರಾತ್ರಿ 10 ಗಂಟೆ, 12 ಗಂಟೆ, ಮಧ್ಯರಾತ್ರಿ 3 ಗಂಟೆ, 4 ಗಂಟೆಗೆಲ್ಲ ಇಲ್ಲಿ ತುಂಬಾ ಜನ ಬಂದು ಯಾರು ಬೇಕಾದ್ರೂ ನೋಡ್ಬೋದು, ಯಾರು ಬೇಕಾದ್ರೂ ಅಧಿಕಾರಿಗಳು ಬಂದು ನೋಡ್ಬೋದು.
ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಎಷ್ಟು ಜನ ಪಾಪ ಬೇರೆ ಬೇರೆ ಊರಿಂದ ಬಂದವರು, ಮತ್ತೆ ಬೆಂಗಳೂರಿಗೆ, ಹಾಗೆ ಅರಸೀಕೆರೆ ಭಾಗ ಈ ಭಾಗಕ್ಕೆಲ್ಲ ಹೋಗೋರು ಟ್ರೈನಿಂದ ಇಳಿದು ಬಂದು ಬಹಳ ಜನ ಬರ್ತಾರೆ.
ಹ್ಮ್ ಹಾ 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 ಹೌದು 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 ಹಾ ಹಾ ಓಕೆ
ಅವ್ರು ಬಂದ್ರೆ ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡ್ ಹತ್ರನೇ ಬಸ್ ನಿಲ್ಸುತ್ತೆ. ಈಗ ದೇವಸ್ಥಾನದ ಮುಂದೆ ಇಲ್ಲೇ ಬಸ್ ನಿಲ್ಸೋದ್ರಿಂದ ಅದು ಬಸ್ ನಿಲ್ದಾಣ.
ಹಾ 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 ಹಾ
ಆದ್ರೆ ಹೋಗುವಂತ ಭಕ್ತರಿಗೆ ಹೆಣ್ಮಕ್ಳು ಇರ್ತಾರೆ, ಎಷ್ಟೋ ಜನ ಹೆಣ್ಮಕ್ಳೆಲ್ಲ ಇರ್ತಾರೆ, ನಾನು ನೋಡಿದೀನಿ, ಬೇರೆ ಬೇರೆ ಊರಿಂದ ಬರ್ತಾರೆ, ನಿಲ್ಲೋದಕ್ಕೂ ಭಯ ಪಡ್ತಾರೆ.
ಹಾ ಹೌದು ಹಾ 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 ಹೌದು, ಕತ್ಲೆ ಇರುತ್ತಲ್ಲ, ಇನ್ನೇನು ಮಾಡಕ್ಕಾಗಲ್ಲ.
ಅಂದ್ರೆ ಈ ಫುಲ್ ಕತ್ಲೆ, ಇದು ಫುಲ್ ದೇವಸ್ಥಾನದ ಒಂದು ಲೈಟ್ ಇಲ್ಲ ಅಂದ್ರೆ ಎಷ್ಟು ಕತ್ಲಾಗತ್ತೆ ಅಂತಂದ್ರೆ ಹೇಳಕ್ ಸಾಧ್ಯ ಇಲ್ಲ.
ಹಾ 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 ಉದಾಹರಣೆ ನೀವೇ ನೋಡ್ತಾ ಇದೀರಲ್ಲ ವೀಕ್ಷಕರೇ ಈಗ.
ಆ ಕಡೆಯಿಂದ ಒಂದ್ಸಲಿ, ಆ ಕಡೆಯಿಂದ ಒಂದ್ಸಲಿ ನೋಡಿ, ಹಂಗಿಂದ ನೋಡಿದ್ರೆ ಫುಲ್ ಕತ್ಲೆ.
ಹಾ ಹಾ ಆ ಆಂಗಲ್ ಇಂದ ನೋಡಿದ್ರೆ.
ಈಗ ಅಂಗಡಿ ಇದೆ, ಅಂಗಡಿ ಎಲ್ಲ ಬಾಗ್ಲಾಕ್ತಾರೆ. ಅಂದ್ರೆ 10-11 ಗಂಟೆಗೆಲ್ಲ ಆ ಅಂಗಡಿಗಳು ಬಾಗ್ಲಾಕ್ಬಿಟ್ರೆ ಪಾಪ ಇಲ್ಲಿ ಬಂದವರು ಪಾಡು ಭಯದ ವಾತಾವರಣ.
ಹಾ ಹಾ ಓಕೆ ಹ್ಮ್ ಹಾ ಹಾ
ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಆ ಬಸ್ ಸ್ಟ್ಯಾಂಡ್ ನಲ್ಲಿ ಕುಡಿದು ಮತ್ತೆ ಬಾರ್ ಬಾರ್ ಬೇರೆ ಬೇರೆ ರೀತಿ ವರ್ತನೆ ಮಾಡುವಂತ ಜನಗಳು ಇರ್ತಾರೆ.
ಹಾ ಒಂದು ಬಸ್ ನಿಲ್ದಾಣ ಮಜದ ಸ್ಥಳ ಆಗ್ಬಿಟ್ಟಿದೆ, ಆ ತರ ಹೇಳ್ಬೋದು, ತಾಣ ಆಗಿದೆ.
ಅವ್ರಿಗೆ ಪೊಲೀಸ್ನವ್ರಿಗೆಲ್ಲ ತಿಳಿಸಿದೆ, ಆಗಿದೆ, ಕುಡುಕರ ತಾಣ ಆಗಿದೆ. ಅದನ್ನ ನಾವಿದ್ದಾಗ ಕಳಿಸ್ತಾ ಇರ್ತೀವಿ ಜನ ಇದ್ದಾಗೆಲ್ಲ.
ಹ್ಮ್ ಹ್ಮ್
ಆದ್ರೆ ಅದಾದ್ಮೇಲೆ ಬಂದಲ್ಲಿ ಮಲಗುವಂಥದ್ದು, ಹಾಳು ಮಾಡೋದು, ಕುಡಿಯೋದು, ಬೇರೆ ಬೇರೆ ರೀತಿ ಚಟುವಟಿಕೆ ನಡೆಯುತ್ತೆ.
ಹ್ಮ್ ಹ್ಮ್
ಪೊಲೀಸ್ ಇಲಾಖೆಯವ್ರು ಇಲ್ಲೇ ಬರ್ತಾರೆ, ನೋಡ್ತಾರೆ.
ಹ್ಮ್ ಹ್ಮ್ ಬರ್ತಾರೆ, ಗಸ್ತ್ ಹೊಡಿತಾರೆ, ಹೋಗ್ತಾರೆ.
ಪಾಪ ಅವ್ರ ಕೈಲಿ ಏನು ಮಾಡಕ್ ಆಗ್ತಿಲ್ಲ ಅಂತ ಅನ್ಕೋತೀನಿ, ಅಧಿಕಾರಿಗಳಾಗಿ ಅವ್ರ ಕೈಲಿ ಏನು ಮಾಡಕ್ ಆಗ್ತಿಲ್ಲ.
ಹೌದು ಹೌದು. ಹಾ ಹಾ ಹಾ
ಹಾಗಾಗಿ ಪೊಲೀಸ್ ಇಲಾಖೆಯೂ ಗಮನಿಸ್ಬೇಕು.
ಹಾ
ಮತ್ತೆ ಈ ಲೈಟು ಈ ತರದೆಲ್ಲ ಇಲ್ಲಿರುವಂತದ್ದು ನಗರಸಭೆ ಜೊತೆಗೆ ಏನು KEB ನಗರಸಭೆ ಹೇಳ್ತೀವಿ, ಅದನ್ನು ಗಮನಿಸ್ಬೇಕು.
ನಗರಸಭೆಗೆ ಸೇರಿ. ಹ್ಮ್ ಯಾರ? ಹಾ
ಯಾಕೆ ಅಂದ್ರೆ
ವೀಕ್ಷಕರೇ, ಇಷ್ಟೊತ್ತುಗಳ ಕಾಲ ರಕ್ಷಿತ್ ಭಾರದ್ವಾಜ್ ಅವರು ಇಲ್ಲಿನ ಒಂದು ಪರಿಸ್ಥಿತಿಯ ಯಾವ ತರ ಹೇಳಿದ್ದಾರೆ, ಯಾಕೆಂದ್ರೆ ಏನಕ್ಕೆ ಹೇಳಿದ್ದಾರೆ ಅನ್ನೋದು ಮೊದಲೇ ಹೇಳ್ಬಿಡ್ತೀನಿ ಕೇಳಿ. ಹಲವಾರು ವರ್ಷಗಳಿಂದ ಇಲ್ಲಿ ಪುರೋಹಿತ್ಯ ನಡೆಸ್ಕೊಂಡ್ ಬರ್ತಿದ್ದಾರೆ. ಇಲ್ಲಿ ಅನುಭವ ನಮಗಿಂತ ಚೆನ್ನಾಗಿ, ಇಲ್ಲಿ ಸಾರ್ವಜನಿಕರಿಗಿಂತ ಚೆನ್ನಾಗಿ ಇಲ್ಲಿ ಪುರೋಹಿತ್ಯ ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಇವ್ರನ್ನ ವಿಚಾರಿಸ್ತಿರೋದು ಹೊರತು ಬೇರೆ ಏನಿಲ್ಲ. ಸೊ ಈಗ ಏನಾಗುತ್ತೆ, ನಾವು ಸಾರ್ವಜನಿಕರಾಗಿ ಒಂದಿನ ಹೋಗ್ತೀವಿ, ಒಂದಿನ ಬರ್ತೀವಿ. ಇವ್ರಾದ್ರೆ ಇವ್ರ ಮನೆ ಕೆಲ್ಸಕ್ಕೆ ಏನ್ ಬಂದಿಲ್ಲ, ಸಾರ್ವಜನಿಕ ಕೆಲ್ಸಕ್ಕೋಸ್ಕರನೇ ಬಂದಿರೋದು. ಅದನ್ನ ಕಾಳಜಿ ತಗೊಂಡು ಒಂದು ಮೀಡಿಯಾಗೆ ಏನಾದ್ರು ಕೊಟ್ರೆ ಮೋಸ್ಟ್ ಪ್ರಾಬಬಲಿ ಬದಲಾವಣೆ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಇವರು ಈ ವಿಚಾರನ ನಮಗ್ ತಲುಪಿಸಿದ್ದಾರೆ. ದಯವಿಟ್ಟು ನಗರಸಭೆ ಆಗ್ಲಿ, KEB ಅವರಾಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಟ್ರಾಫಿಕ್ ಅವರಾಗ್ಲಿ, ಇದನ್ನೊಂದ್ ಸ್ವಲ್ಪ ಕೇರ್ ಮಾಡಿ ಯೋಚನೆ ಮಾಡಿದ್ರೆ, ಯಾಕೆ ಅಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ರೈಲ್ವೆ ಸ್ಟೇಷನ್ ಇದೆ. ನೆಕ್ಸ್ಟ್ ಹೋಯ್ತಾ ಹೋಯ್ತಾ ನಮಗ್ ಡೈರಿ ಸಿಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಇದೇ ರೋಡಲ್ಲಿ ಹೋದ್ರೆ ನಮ್ಗೆ ಕೃಷಿ ಇದ್ರದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸ್ ಇದೆ. ಸೊ ಅದಾದ್ಮೇಲೆ ಅಲ್ಲೇ ಹೋದ್ರೆ ಫೈರ್ ಡಿಪಾರ್ಟ್ಮೆಂಟ್ ಆಫೀಸ್ ಇದೆ. ಮೇನ್ ರೋಡ್ ಆಗಿರೋದ್ರಿಂದ ದಯವಿಟ್ಟು ನಮ್ಮ ದೃಷ್ಟಿಕೋನ ಚಾನಲ್ ಇಂದ ಕೇಳ್ಕೊಳ್ಳೋದು ಒಂದು ಏನಂತ ಹೇಳಿದ್ರೆ, ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ. ಹೆಚ್ಚಿನ ಮಾಹಿತಿ ವೀಕ್ಷಕರಿಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you, ಧನ್ಯವಾದಗಳು.